ಹಾಯ್ ಗೈಸ್, ನಾನಿವತ್ತು ಮಂಚೆ ಬೆಲೆ ಡ್ಯಾಮ್ ಬಂದಿದ್ದೀನಿ. ಮಂಚೆ ಬೆಲೆ ಡ್ಯಾಮ್ ಸೂಪರ್ ಆಗೈತೆ. ಯಾರಾದ್ರೂ ಹಾಫ್ ಡೇ ಎಂಜಾಯ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ವಿಸಿಟ್ ಮಾಡಿ. Bangalore ಇಂದ ಜಸ್ಟ್ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಅಷ್ಟೇ ಇರೋದು. ಯಾರಾದ್ರೂ ಟ್ರೆಕ್ಕಿಂಗ್ ಮಾಡಬೇಕು, ಯಾರಾದ್ರೂ ವಾಟರ್ ಅಲ್ಲಿ ಆಟ ಆಡಬೇಕು ಅಂತ ಅಂದ್ರೆ ನೀವು ಖಂಡಿತ ಈ ಜಾಗನ ಮಿಸ್ ಮಾಡಬೇಡಿ. ಬಂದು ಒಂದು ಹಾಫ್ ಡೇ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಪ್ಲೇಸ್ ಮಾತ್ರ ಸಖತ್ತಾಗೈತೆ. ಇಲ್ಲಿ ಬಂದು ನೀವು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಇದಂತೂ ಪಕ್ಕಾ ಶೋರ್ ಹೇಳ್ತೀನಿ.
ಏನ್ ಗೊತ್ತಾ ಗೈಸ್, ಇಲ್ಲಿ ತುಂಬಾ ಜನ ಈಜೊಡಿಯಕ್ಕೆ ಅಂತ ಬರ್ತಾರೆ, ಸ್ವಲ್ಪ ಜನ ಮೀನ್ ತಿನ್ನಕ್ಕೆ ಅಂತ ಬರ್ತಾರೆ, ಸ್ವಲ್ಪ ಜನ ಎಣ್ಣೆ ಹಾಕೊಳಕ್ಕೆ ಅಂತಾನು ಬರ್ತಾರೆ. ನೋಡಿ ಎಷ್ಟು ಜನ ಇಲ್ಲಿ ಅಡಿಗೆ ಮಾಡ್ಕೊಂಡು ತಿನ್ನಕ್ಕೆ ಅಂತ ಆ ಕಡೆಯಿಂದ ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇದ್ದಾರೆ, ನೀರ್ ದಾಟ್ತಾ ಇದ್ದಾರೆ. ಇದೇ ನೋಡಿ ಮೇನ್ ಡ್ಯಾಮ್. ಈ ಡ್ಯಾಮ್ ಇಂದಾನೆ ನೀರು ನಮ್ಗೆ ಡೈಲಿ ಆಚೆ ಬರೋದು. ಒಂದು ಗೇಟ್ ವಾಲ್ ಓಪನ್ ಮಾಡಿದ್ರೆ ಇದು ಬ್ಯಾಕ್ ಸೈಡ್ ದೊಡ್ಡ ಒಂದು ಇದಿದೆ, ಡ್ಯಾಮ್ ಇದೆ, ಫುಲ್ಲು ನೀರಿದೆ. ಅದರಲ್ಲಿ ಒಂದು ಡ್ಯಾಮ್ ಒಂದು ಗೇಟ್ ಮಾತ್ರ ಓಪನ್ ಮಾಡಿದ್ದಾರೆ. ನಾನ್ ಬಂದಾಗ ಲಾಸ್ಟ್ ಟೈಮ್ ಬಂದಾಗ ಒಂದ್ ಹೋಗಿದ್ನ, ಈಗ ಒಂದ್ ಎರಡು ಓಪನ್ ಮಾಡಿದ್ರೆ. ಅವಾಗ್ಲೇ ಒನ್ ಅವರ್ ಬಿಟ್ಕೊಂಡ್ ಬಂದೆ, ಅವಾಗ್ಲೇ ಒಂದ್ ಸ್ವಲ್ಪ ಜಾಸ್ತಿ ಬರ್ತಾ ಇತ್ತು, ಇವಾಗ ಸ್ವಲ್ಪ ಲೈಟ್ ಆಗಿ ಕಮ್ಮಿ ಬರ್ತೈತೆ. ಬಟ್ ಎಲ್ಲಾ ಜನಗಳು ಇಲ್ಲಿ ಬಂದು ಸೆಲ್ಫಿ ತಗೊಳ್ಳೋದು, ಫೋಟೋ ತಗೊಳ್ಳೋದು ಇದ್ ಮಾಡ್ತಾರೆ. ಬರೋರು ಹುಷಾರಾಗಿ ಬನ್ನಿ, ಹುಷಾರಾಗಿ ಹೋಗಿ. ಬಟ್ ಈ ನೀರು ಅಷ್ಟೊಂದ್ ಸೇಫ್ ಅಲ್ಲ, ಈಜೊಡಿಯಕ್ ಹೋಗ್ಬಿಡಿ, ಅಷ್ಟೊಂದ್ ಗಲೀಜ್ ಐತೆ ಅಂತಾನು ಹೇಳ್ತೀನಿ. ನಾನಂತೂ ಬೇರೆಯವ್ರಿಗೆ ಈಜೊಡಿರಿ ಅಂತ ಹೇಳಲ್ಲ, ಈ ಹೇಳೋದಿಷ್ಟೇ, ನೀವು ಬಂದಾಗ ಸೇಫ್ ಆಗಿ ಬಂದು ಎಂಜಾಯ್ ಮಾಡ್ಕೊಂಡು ಹೊಂಟೋಗ್ಬಿಡಿ. ಬ ಇಲ್ಲಿ ಮಾತ್ರ ಬರೋ ಅರ್ಧದಷ್ಟು ಜನ ಇಲ್ಲಿ ಸಿಗುವಂತ ಮೀನ್ಗೋಸ್ಕರ ಬರ್ತಾರೆ. ಆಮೇಲೆ ಇಲ್ಲಿ ಚೆನ್ನಾಗಿ ಫಿಶ್ ಎಲ್ಲ ಸಿಗುತ್ತೆ, ಜಿಲೇಬಿ ಮೀನೆಲ್ಲ ಸಿಗುತ್ತೆ.
ನಮ್ಮ ಅಂಗಡಿಯವರು ನಮ್ಮ ಅಂಗಡಿ ತಿನ್ನಲ್ಲ.
ನಾವು ಹೋಗೋಷ್ಟ್ರಲ್ಲಿ ಮಳೆ ಬಂತು. ಅವಾಗ ನೇಚರ್ ನೋಡಿ ಎಷ್ಟು ಸಖತ್ತಾಗಿದೆ ಅಂತಂದ್ರೆ, ಅಲ್ಲಿ ನೋಡಿ ಡ್ಯಾಮ್ ಎಲ್ಲ ಯಾವ ತರ ಕಾಣಿಸ್ತಾ ಇದೆ ಅಂದ್ರೆ ಮಳೆ ಬಂದಾಗ ಸೂಪರ್ ಆಗಿರುತ್ತೆ. ಫಾಲೋ ಮಾಡಿ, ಸಪೋರ್ಟ್ ಮಾಡಿ.